ಲಕ್ಷ್ಮೀ ನಿವಾಸ ಸೀರಿಯಲ್ನ ಖ್ಯಾತ ನಟ ಆಗಿರುವಂಥ ಅದ್ಭುತವಾದಂಥ ಕಲಾವಿದ ನರಸಿಂಹ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದೇನದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನು ಚಿತ್ರರಂಗದಲ್ಲಿ ಅತಿ ದೊಡ್ಡ ಹೆಸರು ಮಾಡಿ ಸಾಕಷ್ಟು ಹೆಸರು ಕೂಡ ಮಾಡಿದಂತಹ ಮತ್ತು ಸಿನಿಮಾ ಮತ್ತು ಸೀರಿಯಲ್ಗಳಿಂದ ಬಂದಂಥ ಇವರು ಲಕ್ಷ್ಮೀ ನಿವಾಸ ಸೀರಿಯಲ್ನ ನರಸಿಂಹನ ಪಾತ್ರ ಮಾಡೋದ್ರ ಮೂಲಕ ಒಳ್ಳೆ ಹೆಸರು ಕೂಡ ಮಾಡಿದರು. ಇತ್ತೀಚೆಗೆ ಶ್ವೇತಾ ಎಂಬ ನಟಿನೂ ಕೂಡ ಬಿಟ್ಟು ಬಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ಸಾಲಿನಲ್ಲಿ ನರಸಿಂಹ ಅವರು ಕೂಡ ಈಗ ಪಾತ್ರವನ್ನು ಬಿಟ್ಟು ಹೊರಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಯಾವ ಕಾರಣಕ್ಕೆ ಬಂದಿರೋ ಗೊತ್ತಿಲ್ಲ. ಏನು ಸಂಭಾವನೆ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಇದೇ ಕಾರಣಕ್ಕಾಗಿ ನರಸಿಂಹ ಅವರಿಗೆ ಹೊರಬಿದ್ದಿದ್ದಾರೆ ಅಂತ ಹೇಳಲಾಗುತ್ತೆ. ನರಸಿಂಹನ ಜಾಗಕ್ಕೆ ಬೇರೆಯೊಬ್ಬರು ಪಾತ್ರಧಾರಿ ನರಸಿಂಹ ಪಾತ್ರವನ್ನು ಮುಂದುವರಿಸಲು ಬರ್ತಿದ್ದಾರಂತೆ. ಇನ್ನು ನೀನಾಸಂ ಅಶ್ವಥ್ ಅವರು ಯಾಕೆ ಹೊರಬಂದರು ಎಂಬ ಯಾವುದೇ ಅಧಿಕೃತ ಮಾಹಿತಿಗಳಿಲ್ಲ. ಬಟ್ ಸಂಭಾವನೆ ವಿಚಾರದಲ್ಲಿ ಏನೋ ಸ್ವಲ್ಪ ಅಡಕು ತೊಡಕುಗಳು ಉಂಟಾಗಿದೆ, ಇದೇ ಕಾರಣಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗಿದೆ. ಇದೇ ಕಾರಣದಿಂದಾಗಿ ಲಕ್ಷ್ಮೀ ನಿವಾಸ ಸೀರಿಯಲ್ನ ನರಸಿಂಹ ಇನ್ನಿಲ್ಲ ಅಂತಲೇ ಹೇಳ್ಬೋದು, ಅಥವಾ ನೆನಪಾಗಿದ್ದು ಉಳಿಯಲಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಸೀರಿಯಲ್ ಈಗಾಗಲೇ TRP ಸ್ಥಾನದಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಅಂಥದ್ರಲ್ಲಿ ಈ ಥರ ಸೀರಿಯಲ್ ಇಂಥ ದೊಡ್ಡ ಸ್ಥಾನದಲ್ಲಿ ಇದ್ದರೂ ಕೂಡ ಈ ಥರ ಬರ್ದಿರೋದನ್ನು ನೋಡಿ ಎಲ್ಲರಿಗೂ ಇವರು ಕೂಡ ಪಾತ್ರವನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಿದ್ರು. ಆದರೆ ಯಾಕಾಗಿ ಸೀರಿಯಲ್ ಬಿಟ್ಟರು ಎಂಬುದು ಗೊತ್ತಿಲ್ಲ.